ಮಾತಿಗಿಂತ ಕೃತಿ ಲೇಸು. ಈ ಮಾತನ್ನ ನಾವೆಲ್ಲ ಕೇಳಿರ್ತೀವಿ. ಆದ್ರೆ ಇತ್ತೀಚೆಗೆ ಭಾರತೀಯ ಸೇನೆ ಈ ಮಾತಿಗೆ ಒಂದು ಹೊಸ ಹೈಟೆಕ್ ಅರ್ಥವನ್ನೇ ಕೊಟ್ಟಿದೆ ಅಂದ್ರೆ ತಪ್ಪಾಗಲ್ಲ. ಒಂದೇ ಒಂದು ಮಾತಾಡದೆ ಕೇವಲ ಒಂದು ಲೋಹದ ತುಣುಕಿನ ಮೂಲಕ ಇಡೀ ಜಗತ್ತಿಗೆ ಒಂದು ಖಡಕ್ ಸಂದೇಶ ರವಾನಿಸಿದೆ. ಹೇಗೆ ಅಂತ ಕೇಳ್ತಿದ್ದೀರಾ? ಒಂದು ಸಾಮಾನ್ಯ ರಕ್ಷಣಾತ್ಮಕ ಕಾರ್ಯಾಚರಣೆಯನ್ನ ಇಡೀ ಜಗತ್ತು ನೋಡುವಂಥ ಒಂದು ಗ್ಲೋಬಲ್ ಸ್ಟ್ರಾಟಜಿಕ್ ಸ್ಟೇಟ್ಮೆಂಟ್ ಆಗಿ ಬದಲಾಯಿಸುವ ಮೂಲಕ. ಇದು ಸುಮ್ನೆ ನಡೆದ ಘಟನೆಯಲ್ಲ, ಬದಲಿಗೆ ಇದೊಂದು ತುಂಬಾನೇ ಬುದ್ಧಿವಂತಿಕೆಯ ನಡೆ. ಒಂದು ಕ್ಷಣ ಯೋಚನೆ ಮಾಡಿ, ಯಾವುದೋ ಮಿಲಿಟರಿ ಮ್ಯೂಸಿಯಂ ಅಲ್ಲ, ಎಕ್ಸಿಬಿಷನ್ ಅಲ್ಲ, ನೇರವಾಗಿ ನಮ್ಮ ಆರ್ಮಿ ಚೀಫ್ ಅವರ ಅಧಿಕೃತ ನಿವಾಸದ ಹುಲ್ಲು ಹಾಸಿನ ಮೇಲೆ ಒಂದು ಹೊಡೆದುರುಳಿಸಿದ ಡ್ರೋನ್ನ ಅವಶೇಷಗಳನ್ನ ಪ್ರದರ್ಶನಕ್ಕೆ ಇಡ್ಲಾಗಿತ್ತು. ಈ ಜಾಗದ ಆಯ್ಕೆಯೇ ಒಂದು ದೊಡ್ಡ ಪ್ರಶ್ನೆನ ಹುಟ್ಟಾಕತ್ತೆ ಅಲ್ವಾ? ಹಾಗಿದ್ರೆ ಈ ಥರ ಒಂದು ವಿಚಿತ್ರ ಪ್ರದರ್ಶನದ ಹಿಂದಿನ ಅಸಲಿ ಮಸಲತ್ತಾದ್ರೂ ಏನು?
ಸರಿ, ಈ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ನಾವೊಂದು ಸ್ಪೆಷಲ್ ಮಿಲಿಟರಿ ಆಪರೇಷನ್ ಕಡೆ ಹೋಗ್ಬೇಕು. ಅದ್ರೆಸರು ಆಪರೇಷನ್ ಸಿಂಧೂರ್. ಮತ್ತು ಈ ಪ್ರದರ್ಶನ ಅದು ಆ ಆಪರೇಷನ್ನ ಕ್ಲೈಮ್ಯಾಕ್ಸ್.
ಸೊ ಆಗಿದ್ದೇನು ಅಂದ್ರೆ, 2025ರ ವಿಜಯ್ ದಿವಸ್ ದಿನ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿಯವರ ಮನೆಯಲ್ಲಿ ಈ ಅವಶೇಷಗಳನ್ನು ಪ್ರದರ್ಶಿಸಲಾಯಿತು. ಇದು ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನದಿಂದ ಕಳಿಸಿದ್ದ ಅದೆಷ್ಟೋ ಡ್ರೋನ್ಗಳಲ್ಲಿ ಒಂದು. ಇದರ ಉದ್ದೇಶ ತುಂಬಾನೇ ಕ್ಲಿಯರ್ ಆಗಿತ್ತು. ಪಾಕಿಸ್ತಾನಕ್ಕೆ ಒಂದು ಮತ್ತು ಈ ಡ್ರೋನ್ ತಯಾರಿಸಿದ ಟರ್ಕಿಗೆ ಮತ್ತೊಂದು. ಹೀಗೆ ಎರಡೂ ದೇಶಗಳಿಗೆ ಒಂದೇ ಏಟಿಗೆ ಒಂದು ಖಡಕ್ ಮೆಸೇಜ್ ಕೊಡೋದು.
ಹಾಗಿದ್ರೆ ಎಲ್ಲರ ಗಮನ ಸೆಳೆದ ಆ ಡ್ರೋನ್ ಅಸಲಿಗೆ ಅದು ಎಂಥ ಡ್ರೋನ್? ಅದು ಸುಮ್ನೆ ಫೋಟೋ ತೆಗೆಯೋ, ಸರ್ವೆಲೆನ್ಸ್ ಮಾಡೋ ಡ್ರೋನ್ ಅಂತೂ ಖಂಡಿತ ಅಲ್ಲ. ಅದಕ್ಕಿಂತ ಎಷ್ಟೋ ಪಟ್ಟು ಡೇಂಜರಸ್. ಇದರ ಟೆಕ್ನಿಕಲ್ ಹೆಸರು ಲೈಟರಿಂಗ್ ಮ್ಯೂನಿಷನ್, ಅಥವಾ ಸಿಂಪಲ್ ಆಗಿ ಹೇಳೋದಾದ್ರೆ ಕಾಮಿಕಾಜಿ ಡ್ರೋನ್. ಅಂದ್ರೆ ಇದು ಒಂದು ರೀತಿ ಕಾಯುತ್ತಾ ಕೂರುವ ಬಾಂಬ್ ಇದ್ದ ಹಾಗೆ. ಆಕಾಶದಲ್ಲಿ ಗಂಟೆಗಟ್ಲೆ ಸುತ್ತಾಡುತ್ತಾ ಪರ್ಫೆಕ್ಟ್ ಟಾರ್ಗೆಟ್ಗಾಗಿ ಕಾಯುತ್ತೆ. ಟಾರ್ಗೆಟ್ ಲಾಕ್ ಆಯ್ತಾ, ಮುಗೀತು. ಸೀದಾ ಹೋಗಿ ಗುದ್ದಿ ತನ್ನನ್ನೂ ಸ್ಫೋಟಿಸ್ಕೊಂಡು ಟಾರ್ಗೆಟ್ ಅನ್ನು ನಾಶ ಮಾಡುತ್ತೆ. ಅದಕ್ಕೆ ಇದಕ್ಕೆ ಸೂಸೈಡ್ ಡ್ರೋನ್ ಅಂತಾನೂ ಹೇಳ್ತಾರೆ. ಈ ಡ್ರೋನ್ ಯಾಕೆ ಇಷ್ಟು ದೊಡ್ಡ ತಲೆನೋವಾಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋಕೆ ಈ ಡೀಟೇಲ್ಸ್ ನೋಡಿ. ಇದು ಟರ್ಕಿಲಿ ತಯಾರಾಗಿದ್ದು, ಲಾಂಚ್ ಆಗಿದ್ದು ಪಾಕಿಸ್ತಾನದ ಲಾಹೋರ್ ಹತ್ರದಿಂದ. ಇದರ ರೇಂಜ್ ಕೇಳಿದ್ರೆ ಶಾಕ್ ಆಗ್ತೀರಾ, ಸುಮಾರು 2000 ಕಿಲೋಮೀಟರ್. ಅಂದ್ರೆ ಭಾರತದೊಳಗೆ ಎಷ್ಟು ದೂರ ಬೇಕಾದ್ರೂ ಬಂದು ಅಟ್ಯಾಕ್ ಮಾಡಬಲ್ಲದು. ಅಷ್ಟೇ ಅಲ್ಲ, ಇದು ಹೊತ್ತು ತಂದಿದ್ದು ಬರೋಬ್ಬರಿ 10 ಕೆಜಿ ಸ್ಫೋಟಕಗಳನ್ನ. ಇದು ನಿಜಕ್ಕೂ ಸಣ್ಣ ವಿಷಯವೇ ಅಲ್ಲ.
ಸರಿ, ಇಷ್ಟು ಅಪಾಯಕಾರಿ ಡ್ರೋನ್ ಬಂತು, ಅದನ್ನ ನಮ್ಮ ಸೇನೆ ಹೊಡೆದುರುಳಿಸಿತು. ಕಥೆ ಇಲ್ಲಿಗೆ ಮುಗಿಲಿಲ್ಲ. ನಿಜವಾದ ಆಟ ಶುರುವಾಗಿದ್ದೇ ಇಲ್ಲಿಂದ. ನಮ್ಮ ಸೇನೆ ಅದನ್ನ ಕೇವಲ ಒಂದು ಡಿಫೆನ್ಸ್ ಆಕ್ಷನ್ ಆಗಿ ನೋಡ್ಲಿಲ್ಲ, ಬದಲಿಗೆ ಅದನ್ನೊಂದು ಇಂಟೆಲಿಜೆನ್ಸ್ ಗೋಲ್ಡ್ ಮೈನ್ ಆಗಿ ಪರಿವರ್ತಿಸಿತು. ಹಾಗಾದ್ರೆ ಅದು ಹೇಗೆ ಸಾಧ್ಯವಾಯಿತು?
ಈ ಆಪರೇಷನ್ನ ಸ್ಟೆಪ್ಸ್ ನೋಡಿ, ಎಷ್ಟ್ ಪರ್ಫೆಕ್ಟ್ ಆಗಿದೆ ಅಂತ. ಮೊದಲು ಡ್ರೋನ್ ನಮ್ಮ ಏರ್ ಸ್ಪೇಸ್ಗೆ ಬಂದಿದ್ದು ಪತ್ತೆಯಾಯ್ತು. ತಕ್ಷಣವೇ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಅದನ್ನ ಲಾಕ್ ಮಾಡ್ಬಿಟ್ವು. ಮೂರನೇ ಸ್ಟೆಪ್, ಟಾರ್ಗೆಟ್ ತಲುಪೋಕೆ ಬಹಳ ದೂರದಲ್ಲೇ ಆಕಾಶದಲ್ಲೇ ಅದನ್ನ ಒಡೆದುರುಳಿಸಲಾಯ್ತು. ಆಮೇಲೆ ಅದರ ಅವಶೇಷಗಳನ್ನ ತುಂಬಾನೇ ಕೇರ್ಫುಲ್ ಆಗಿ ಕಲೆಕ್ಟ್ ಮಾಡಿದ್ರು. ಇನ್ನು ಕೊನೆಯ ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಸ್ಟೆಪ್, ನಮ್ಮ ಡಿಆರ್ಡಿಒ ಮತ್ತು ಆರ್ಮಿ ಸೈಬರ್ ಗ್ರೂಪ್ ಆ ಅವಶೇಷಗಳನ್ನ ಅಕ್ಷರಶಃ ಬಿಡಿ ಬಿಡಿಯಾಗಿ ಬಿಚ್ಚಿ ಅದರೊಳಗಿನ ಎಲ್ಲಾ ಸೀಕ್ರೆಟ್ಗಳನ್ನ ಹೊರತೆಗೆದ್ವು.
ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಏನು ಅಂದ್ರೆ, ಡ್ರೋನ್ ಹೊಡೆದುರುಳಿಸಿದ್ದು ಯುದ್ಧದ ಒಂದು ಭಾಗ ಅಷ್ಟೆ. ಆದ್ರೆ ಅದನ್ನ ಡಿಕೋಡ್ ಮಾಡಿದ್ದು ಇಡೀ ಸಮರವನ್ನೇ ಗೆಲ್ಲುವಷ್ಟು ದೊಡ್ಡ ನಡೆ.
ಹಾಗಿದ್ರೆ ಆ ಡಿಕೋಡಿಂಗ್ನಿಂದ ಏನೇನ್ ಸಿಕ್ತು ಗೊತ್ತಾ? ಸುಮ್ನೆ ಸಣ್ಣಪುಟ್ಟ ಮಾಹಿತಿಯಲ್ಲ. ಡ್ರೋನ್ ಎಲ್ಲಿಂದ ಲಾಂಚ್ ಆಯ್ತು ಅನ್ನೋ ಎಕ್ಸಾಕ್ಟ್ ಲೊಕೇಶನ್, ಅದು ಯಾವ ರೂಟ್ನಲ್ಲಿ ಬರ್ಬೇಕಿತ್ತು ಅನ್ನೋ ಪ್ಲಾನ್, ಯಾವ ಫ್ರೀಕ್ವೆನ್ಸಿ ಬಳಸಿ ಕಮ್ಯುನಿಕೇಟ್ ಮಾಡ್ತಿತ್ತು ಅನ್ನೋದು, ಅದರ ಇಡೀ ನ್ಯಾವಿಗೇಷನ್ ಸಿಸ್ಟಮ್, ಕಂಟ್ರೋಲ್ ಸಿಸ್ಟಮ್, ಅಷ್ಟೇ ಯಾಕೆ, ಆ ಡ್ರೋನ್ನ ಡಿಸೈನ್ ಮತ್ತು ಸಾಫ್ಟ್ವೇರ್ನಲ್ಲಿರೋ ವೀಕ್ನೆಸ್ಗಳು ಕೂಡ. ಒಟ್ಟಿನಲ್ಲಿ ಆ ಸೀಕ್ರೆಟ್ ವೆಪನ್ನ ಇಡೀ ಜಾತಕವೇ ನಮ್ಮ ಕೈಗೆ ಸಿಗ್ಬಿಟ್ಟಿತ್ತು.
ಸರಿ, ಈಗ ಭಾರತದ ಕೈಯಲ್ಲಿರೋದು ಕೇವಲ ಡ್ರೋನ್ನ ಅವಶೇಷಗಳಲ್ಲ, ಬದಲಿಗೆ ಅದರ ಸಂಪೂರ್ಣ ಟೆಕ್ನಾಲಜಿ ಬ್ಲೂ ಪ್ರಿಂಟ್. ಇದನ್ನೇ ಒಂದು ಅಸ್ತ್ರವನ್ನಾಗಿ ಮಾಡಿಕೊಂಡು ಸೇನಾ ಮುಖ್ಯಸ್ಥರ ನಿವಾಸದಲ್ಲಿ ಆ ಪ್ರದರ್ಶನ ಏರ್ಪಡಿಸಲಾಯಿತು. ಇದು ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯೋ ಪ್ಲಾನ್. ಹಾಗಿದ್ರೆ ಆ ಎರಡು ಟಾರ್ಗೆಟ್ಗಳ್ಯಾವು? ಮೊದಲನೇ ಮೆಸೇಜ್ ನೇರವಾಗಿ ಪಾಕಿಸ್ತಾನಕ್ಕೆ. ನೋಡಿ, ನಿಮ್ಮ ಈ ಡ್ರೋನ್ ಆಟ ಇನ್ನು ನಡೆಯಲ್ಲ, ಅದು ನಮ್ದಲ್ಲ ಅಂತ ಹೇಳೋ ಕಾಲ ಮುಗಿತು. ಈ ಡ್ರೋನ್ ಎಲ್ಲಿಂದ ಬಂತು, ಯಾರು ಕಳಿಸಿದ್ದು ಅಂತ ಪ್ರೂಫ್ ಸಮೇತ ತೋರ್ಸೋ ತಾಕತ್ತು ಈಗ ನಮಗಿದೆ ಅನ್ನೋದು ಖಡಕ್ ವಾರ್ನಿಂಗ್. ಇನ್ನು ಎರಡನೇ ಮೆಸೇಜ್ ಈ ಡ್ರೋನ್ಗಳನ್ನು ತಯಾರಿಸೋ ಟರ್ಕಿಗೆ. ನಿಮ್ಮ ಸೂಪರ್ ಟೆಕ್ ಮಿಲಿಟರಿ ಟೆಕ್ನಾಲಜಿಯ ಸೀಕ್ರೆಟ್ಸ್ ಈಗ ಓಪನ್ ಬುಕ್. ಅದರ ವೀಕ್ನೆಸ್ಗಳು ಜಗತ್ತಿಗೆ ಗೊತ್ತಾಗಿದೆ. ಸೊ ನಿಮ್ಮ ಅಸ್ತ್ರದ ಸರ್ಪ್ರೈಸ್ ಫ್ಯಾಕ್ಟರ್ ಈಗ ಖಾಲಿಯಾಗಿದೆ ಅನ್ನೋದು ಆ ಮೆಸೇಜ್ನ ಅರ್ಥ. ಈ ಒಂದು ಪ್ರದರ್ಶನದ ಎಫೆಕ್ಟ್ ಬರೀ ಮಿಲಿಟರಿ ಮಟ್ಟಕ್ಕೆ ನಿಲ್ಲಿಲ್ಲ. ಇದು ಗ್ಲೋಬಲ್ ಡ್ರೋನ್ ಮಾರ್ಕೆಟ್ನಲ್ಲೂ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತು. ಟರ್ಕಿಶ್ ಡ್ರೋನ್ಗಳ ಮೇಲೆ ಜನರಿಗೆ ಅನುಮಾನ ಶುರುವಾಯಿತು. ಅವುಗಳನ್ನ ಕೊಳ್ಳೋಕೆ ಮುಂದೆ ಬಂದಿದ್ದ ದೇಶಗಳೆಲ್ಲ ಹಿಂದೆ ಸರಿದವು. ಇನ್ನೊಂದು ಕಡೆ ಭಾರತದ ಕೌಂಟರ್ ಡ್ರೋನ್ ಟೆಕ್ನಾಲಜಿ ಎಷ್ಟು ಪವರ್ಫುಲ್ ಆಗಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಯಿತು.
ಎಲ್ಲ ಸರಿ, ಆದ್ರೆ ಒಂದು ಪ್ರಶ್ನೆ. ಈ ಪ್ರದರ್ಶನಕ್ಕೆ ಅಂತಾನೆ ವಿಜಯ್ ದಿವಸ್ ದಿನವನ್ನ ಯಾಕೆ ಸೆಲೆಕ್ಟ್ ಮಾಡಿದ್ರು? ಆ ದಿನಾಂಕದ ಹಿಂದೆ ಒಂದು ತುಂಬಾನೇ ಆಳವಾದ, ಸಿಂಬಾಲಿಕ್ ಆದ ಅರ್ಥ ಇದೆ. ಯೋಚನೆ ಮಾಡಿ, 1971ರಲ್ಲಿ ಇದೇ ವಿಜಯ್ ದಿವಸ್ ದಿನ ಭಾರತ ಪಾಕಿಸ್ತಾನದ ವಿರುದ್ಧ ಒಂದು ಕ್ಲಾಸಿಕ್ ಯುದ್ಧವನ್ನ ಗೆದ್ದಿತ್ತು. ಸೈನಿಕರು ನೆಲದ ಮೇಲೆ ಹೋರಾಡಿ ಗೆದ್ದ ಯುದ್ಧ ಅದು. ಆದ್ರೆ 2025ರಲ್ಲಿ ಅದೇ ದಿನ ಭಾರತ ತಾನು ಇವತ್ತಿನ ಟೆಕ್ನಾಲಜಿ ಡ್ರಿವೆನ್ ಹೈಬ್ರಿಡ್ ಯುದ್ಧದಲ್ಲೂ ನಾನೇ ಬಾಸ್ ಅಂತ ಇಡೀ ಜಗತ್ತಿಗೆ ತೋರ್ಸ್ಕೊಟ್ಟಿತು.
ಸೊ ಸಿಂಬಲಿಸಮ್ ತುಂಬಾನೇ ಕ್ಲಿಯರ್ ಆಗಿದೆ ಅಲ್ವಾ? ಯುದ್ಧ ಮಾಡೋ ರೀತಿ ಬದ್ಲಾಗಿರ್ಬೋದು, ಸೈನಿಕರ ಬೂಟುಗಳ ಜಾಗದಲ್ಲಿ ಈಗ ಡ್ರೋನ್ಗಳ ಶಬ್ದ ಕೇಳಿಸ್ತಿರ್ಬೋದು. ಆದ್ರೆ ಭಾರತದ ಗೆಲ್ಲೋ ಸಾಮರ್ಥ್ಯ ಅದು ಮಾತ್ರ ಬದ್ಲಾಗಿಲ್ಲ. ಬದಲಿಗೆ ಅದು ಮತ್ತಷ್ಟು ಸ್ಟ್ರಾಂಗ್ ಆಗಿದೆ.
ಹಾಗಿದ್ರೆ ಕೊನೆಯದಾಗಿ ಈ ಇಡೀ ಘಟನೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡತ್ತೆ. ಒಂದು ಸೀಕ್ರೆಟ್ ವೆಪನ್ನ ಎಲ್ಲಾ ರಹಸ್ಯಗಳನ್ನ ಬಯಲು ಮಾಡಿ ಅದನ್ನ ಹೀಗೆ ಎಲ್ಲರ ಮುಂದೆ ಪ್ರದರ್ಶನಕ್ಕೆ ಇಟ್ಟ ಮೇಲೆ ಅದು ನಿಜವಾಗ್ಲೂ ಒಂದು ಅಸ್ತ್ರವಾಗಿ ಉಳಿದುಕೊಳ್ಳುತ್ತಾ? ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?